ಓ ಗೊಗಿ ಮತ್ತು ಚಿನೂ, ಇಂದು ಬನ್ನಿ ಬಾಳೆಹಣ್ಣು ತೋಟಕ್ಕೆ, ಕಲಿಯೋಣ ಮತ್ತು ಆಟವಾಡೋಣ. ಮರದಿಂದ ನಿಮ್ಮ ಪ್ಲೇಟ್ಗೆ ಹಣ್ಣು ಹೊಸದು ಸಿಹಿ. ಬಾಳೆಹಣ್ಣವನ್ನು ಅನ್ವೇಷಿಸಿ ಆನಂದಿಸೋಣ ಈ ಸಿಹಿ.
ಗೊಗಿ ಹೇಳುತ್ತಾರೆ, ಚುರುಕಾಗಿ ನೋಡೋಣ, ಚಳಿಗಾಳಿ ಬೀಸುವ ಬಾಳೆ ಮರಗಳಿಗೆ ಹೋಗೋಣ.
ಬಾಳೆಹಣ್ಣು ಗುಂಪುಗಳಲ್ಲಿ ಬೆಳೆಯುತ್ತದೆ, ಎತ್ತರದಲ್ಲಿ ಪ್ರಕಾಶಮಾನವಾಗಿ. ನಾವು ಅದನ್ನು ಹೇಗೆ ತೆಗೆಯುತ್ತೇವೆ ತಿಳಿಯೋಣ ಬೆಳಿಗ್ಗೆನಿಂದ ರಾತ್ರಿ.
ತೆಗೆಯು, ಎಳೆಯು, ಹೊಳೆದು ತಿನ್ನು ಬಾಳೆಹಣ್ಣು ರುಚಿಯಾದ ಸಿಹಿ. ಮರದಿಂದ ಬೌಲ್ಗೆ ಎಷ್ಟು ಸುಂದರದ ದೃಶ್ಯ! ಬಾಳೆಹಣ್ಣು ತುಂಬಾ ಸಿಹಿ, ಖರೆ ಸಂತೋಷ.
ಚಿನೂ ಹೇಳುತ್ತಾನೆ, ನಾವು ಬಾಳೆಹಣ್ಣು ಹೇಗೆ ತೆಗೆಯೋದು ಗೊಗಿ? ಅವು ಎತ್ತರದಲ್ಲಿ ಇವೆ, ನೋಡುವುದು ಕಷ್ಟ. ಗೊಗಿ ನಗುತ್ತಾನೆ, ನಾವು ದೀರ್ಘ ಕಂಬ ಬಳಸುತ್ತೇವೆ, ಅವುಗಳನ್ನು ಕೆಳಗೆ ತಾಳೋಣ, ನಮ್ಮ ಗುರಿ ತಲುಪೋಣ.
ತೆಗೆಯು, ಎಳೆಯು, ಹೊಳೆದು ತಿನ್ನು ಬಾಳೆಹಣ್ಣು ರುಚಿಯಾದ ಸಿಹಿ. ಮರದಿಂದ ಬೌಲ್ಗೆ ಎಷ್ಟು ಸುಂದರದ ದೃಶ್ಯ! ಬಾಳೆಹಣ್ಣು ತುಂಬಾ ಸಿಹಿ, ಖರೆ ಸಂತೋಷ.
ಗೊಗಿ ಹೇಳುತ್ತಾನೆ, ಇಗೋ ಹೊಳೆಯೋಣ. ಬಾಳೆಹಣ್ಣಿನ ತ್ವಚೆ ಮೃದು ನಿಜವಾಗಿಯೂ. ಹೊಳೆಯಿ ತುಂಡು ತೆಗೆದು ಒಂದು ಕವಿತೆ ತಿನ್ನು. ಬಾಳೆಹಣ್ಣು ರುಚಿಯಾಗಿವೆ, ಎಷ್ಟು ಸಂತೋಷ!
ತೆಗೆಯು, ಎಳೆಯು, ಹೊಳೆದು ತಿನ್ನು ಬಾಳೆಹಣ್ಣು ರುಚಿಯಾದ ಸಿಹಿ. ಮರದಿಂದ ಬೌಲ್ಗೆ ಎಷ್ಟು ಸುಂದರದ ದೃಶ್ಯ! ಬಾಳೆಹಣ್ಣು ತುಂಬಾ ಸಿಹಿ, ಖರೆ ಸಂತೋಷ.
ಚಿನೂ ಹೇಳುತ್ತಾನೆ, ಈ ಬಾಳೆಹಣ್ಣು ಸಿಹಿ, ಆರೋಗ್ಯಕರ, ರುಚಿಕರ, ಪರಿಪೂರ್ಣ ಸಿಹಿ. ಗೊಗಿ ತಿನ್ನೋಣ, ನಾವು ತುಂಬಾ ತೆಗೆದುಕೊಂಡಿದ್ದೇವೆ. ಬಾಳೆಹಣ್ಣು ನನ್ನ ಪ್ರಿಯ, ಸಾಕಷ್ಟು ಇದೆ.
ತೆಗೆಯು, ಎಳೆಯು, ಹೊಳೆದು ತಿನ್ನು ಬಾಳೆಹಣ್ಣು ರುಚಿಯಾದ ಸಿಹಿ. ಮರದಿಂದ ಬೌಲ್ಗೆ ಎಷ್ಟು ಸುಂದರದ ದೃಶ್ಯ!
ಬಾಳೆಹಣ್ಣು ತುಂಬಾ ಸಿಹಿ, ಖರೆ ಸಂತೋಷ.
ಗೊಗಿ ಹೇಳುತ್ತಾನೆ, ಶೇಕ್ ಮಾಡೋಣ ಬಾಳೆಹಣ್ಣು ಮತ್ತು ಹಾಲಿನಿಂದ ಸುಲಭವಾಗಿ. ಇನ್ನು ಸಿಹಿಗಾಗಿ ಸ್ವಲ್ಪ ಜೇನು ತಿಂಡಿ ಹಾಕಿ ಬ್ಲೆಂಡ್ ಮಾಡಿ ನನ್ನೊಂದಿಗೆ ಕುಡೀರಿ.
ಎಲೆಯು ಎಲೆಯು ಹೊಳೆದು ತಿನ್ನು ಬಾಳೆಹಣ್ಣು ರುಚಿಯಾದ ಸಿಹಿ. ಮರದಿಂದ ಬಲ್ಗೆ ಎಷ್ಟು ಸುಂದರದ ದೃಶ್ಯ. ಬಾಳೆಹಣ್ಣು ತುಂಬಾ ಸಿಹಿ, ಖರೆ ಸಂತೋಷ.